ಎಲ್ಲರಿಗೂ ನಮಸ್ಕಾರ. Lekha Priya's Multipurpose ಚಾನೆಲ್ಗೆ ನಿಮ್ಮೆಲ್ಲರಿಗೂ welcome back. ಇವತ್ತು ನಿಮ್ಮ ಜೊತೆ ಒಂದು ಸೂಕ್ಷ್ಮವಾದ ವಿಚಾರದ ಬಗ್ಗೆ ಡಿಸ್ಕಸ್ ಮಾಡೋಣ ಅಂತ ಬಂದೆ. ಈಗಾಗಲೇ ನನ್ನ ಥಂಬ್ನೇಲಲ್ಲಿ ನೀವು ನೋಡಿರಬಹುದು ಹಾಗೂ ಕೆಳಗಡೆ ಏನು ನಾನು ಟ್ಯಾಗ್ಲೈನ್ ಹಾಕಿದ್ದೀನಲ್ಲ, ಅದರಲ್ಲೂ ನಿಮಗೆ ಗೊತ್ತಾಗಿರ್ಬೋದು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಎಸ್, ಗಂಡನಿಗೆ ಹೆಂಡತಿಯ ಬಗ್ಗೆನೇ ಆಗಲಿ, ಹೆಂಡತಿಗೆ ಗಂಡನ ಬಗ್ಗೆನೇ ಆಗಲಿ, ಒಂದು ವೇಳೆ ಅನುಮಾನ ಬಂದರೆ, ಅನುಮಾನ ಖಾತ್ರಿ ಆದರೆ ನಿಮಗೆ, ಎಸ್, ಖಂಡಿತವಾಗಿಯೂ ಅವರು ಏನಾದರೂ ಅನೈತಿಕ ಸಂಬಂಧದಲ್ಲಿ ಇದ್ದಾರೆ, ನಿಮ್ಮಿಬ್ಬರ ಮಧ್ಯೆ ಮೂರನೇ ವ್ಯಕ್ತಿಯ ಪ್ರವೇಶ ಆಗಿದೆ ಅನ್ನೋದು ನಿಮಗೇನಾದರೂ ಖಾತ್ರಿ ಆದರೆ, ಆ ಒಂದು ವಿಚಾರದ ಬಗ್ಗೆ ಯಾವ ರೀತಿ ನೀವು ಡೀಲ್ ಮಾಡಬೇಕು ಅನ್ನೋ ವಿಚಾರದ ಬಗ್ಗೆ ನಿಮ್ಮ ಜೊತೆ ಡಿಸ್ಕಸ್ ಮಾಡೋಕ್ಕೆ ಬಂದಿದ್ದೀನಿ. ಎಸ್, ಇದೆಲ್ಲ ಮಾತಾಡಲಿಕ್ಕೆ ನಾನು ತುಂಬ ಚಿಕ್ಕೋಳು, ನನಗೆ ಅನುಭವನೂ ಕಡಿಮೆ, I agree. But ಕೆಲವೊಂದು ವಿಚಾರಗಳ ಬಗ್ಗೆ ಮಾತಾಡೋದು ತಪ್ಪೇನಲ್ಲ. ನಮಗೇನು ಅನಿಸುತ್ತೋ, ನಮ್ಮ ಒಂದು ಸುತ್ತಮುತ್ತ ಇರುವಂತಹ ಒಂದು ವಾತಾವರಣದಲ್ಲಿ ನಮಗೆ ಏನೇನೆಲ್ಲ ನಾವು ಪಾಠ ಕಲ್ತಿರ್ತೀವೋ ನೋಡಿ, ನಮಗೂ ಸ್ವಲ್ಪ ಸ್ವಲ್ಪ ಅನುಭವಗಳಾಗಿರ್ತವೆ ಅಲ್ವಾ, ನಮ್ಮ ಅಕಾರ್ಡಿಂಗ್ ಟು our age. ಅದ್ರ ಬಗ್ಗೆ ನಾವು ಏನು ಕಲ್ತಿರ್ತೀವೋ, ನಮ್ಮ ದೊಡ್ಡವರಿಂದ ನಾವೇನು ಕಲ್ತ್ಕೊಂಡ್ಬಂದಿರ್ತೀವೋ, ಅವ್ರನ್ನ ಏನು ನಾವು ಕೇಳಿ, ಪಾಠವನ್ನು ಕೇಳಿ, ಮಾರ್ಗದರ್ಶನವನ್ನು ಕೇಳಿ ಬೆಳೆದಿರ್ತೀವೋ, ಅದನ್ನು ಯಾರ್ಯಾರೆಲ್ಲ ಈ ಒಂದು ನೋವಲ್ಲಿ ನರಳ್ತಾ ಇರ್ತಾರೋ, ಬದುಕೇ ಬೇಡ ಅಂತ ಅನಿಸ್ತಾ ಇರುತ್ತೋ ಅಂಥವ್ರಿಗೆಲ್ಲ ಈ ಒಂದು ವಿಡಿಯೋ ಮೂಲಕ ಒಂದು ಚಿಕ್ಕ ಮಾರ್ಗದರ್ಶನ ಅಥವಾ ಒಂದು ಗೈಡೆನ್ಸ್ ಅಂತಲೇ ಹೇಳ್ತೀನಿ. ನಿಮ್ಗೆ ಏನು ಅಂದ್ಕೋತೀರೋ ಅಂದ್ಕೊಳ್ಳಿ, ಬಟ್ ನನ್ನ ಒಂದು ಚಿಕ್ಕ ಪ್ರಯತ್ನ ಅಂತಲೇ ಅಂತೀನಿ. ಎಸ್, ಅನುಮಾನ ಒಂದು ವೇಳೆ ಬಂದರೆ, ಅವರ ಗಂಡನ ನಡವಳಿಕೆಯಲ್ಲಿ ಅಥವಾ ಹೆಂಡತಿಯ ಒಂದು ಬಿಹೇವಿಯರಲ್ಲಿ ಅನುಮಾನ ಅನ್ನೋದು ಬಂದರೆ ನಿಮ್ಗೇನಾದರೂ ಯಾವ ರೀತಿ ಟ್ಯಾಕಲ್ ಮಾಡಬೇಕು? ಅನುಮಾನ ಈಗಾಗಲೇ ನಮಗೊಂದು ಹಳೆ ಗಾದೆ ಇದೆ, ಹೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ಪರಾಮರ್ಶೆಯಾಗಿ ನಾವು ಅದನ್ನ ಯೋಚನೆ ಮಾಡಬೇಕು, ನಿಜವೂ ತಿಳಿಯುವುದು. ಕೆಲವು ಸಲ ನಾವು ನೋಡಿದ್ದು, ಕೇಳಿದ್ದು, ನೋಡಿದ್ದು ಕಣ್ಣಿಂದ ನೋಡಿರ್ತೀವಿ, ಅದು ಕೂಡ ಸುಳ್ಳಾಗಬಹುದು. ಯಾರಾದರೂ ಏನಾದರೂ ಹೇಳಿರ್ತಾರೆ, ಗಂಡನ ಬಗ್ಗೆ ಆಗಲಿ ಹೆಂಡತಿಯ ಬಗ್ಗೆನೇ ಆಗಲಿ, ಅದು ಕೂಡ ಸುಳ್ಳಾಗಿರುತ್ತೆ. ಬಟ್ ಅದ್ರ ಬಗ್ಗೆ ನಿಧಾನವಾಗಿ ನಾವು ಯೋಚಿಸಿ, ಪರಾಮರ್ಶಿಸಿ, ಅದ್ರ ಬಗ್ಗೆ ತೂಗಿ ಅಳೆದು ಯೋಚನೆ ಮಾಡಿದಾಗ ಮಾತ್ರ ಅದು ನಿಜನ ಸುಳ್ಳ ಅಂತ ಗೊತ್ತಾಗುತ್ತೆ. ಇದು ಒಂದು ಪಾಯಿಂಟ್. ಯಾರ ಬಗ್ಗೆನೇ ಆಗಲಿ ನಾವು ತಕ್ಷಣಕ್ಕೆ ಅನುಮಾನ ಬಂದ ತಕ್ಷಣ ಅವರೇನೋ ಕೆಟ್ಟ ಹಾದಿ ಹಿಡಿದಿದ್ದಾರೆ ಅಂತ ಅಲ್ಲ. ಕೆಲವರು ಸೋಷಿಯಲ್ ಆಗಿ ಬೆರೀತಾ ಇರ್ತಾರೆ, ಹೆಂಡತಿನೇ ಆಗಲಿ ಗಂಡನೇ ಆಗಲಿ, ಅವರ ವಿರುದ್ಧ ಲಿಂಗಗಳ ಜೊತೆಲಿ, ಫಾರ್ ಎಕ್ಸಾಂಪಲ್ ಒಂದು ಹೆಣ್ಣು, ಒಬ್ಬನ ಹೆಂಡತಿ ಬೇರೆ ಗಂಡು ಮಕ್ಕಳ ಜೊತೆಯಲ್ಲಿ ಸೋಷಿಯಲ್ ಆಗಿ ಪ್ಯೂರ್ ಫ್ರೆಂಡ್ಶಿಪ್ ಇರ್ಬೋದು. ಫೋನಲ್ಲಿ ಮಾತಾಡೋದೇ ಆಗಲಿ ಅಥವಾ ಮೀಟ್ ಮಾಡುವಾಗ ಅವರ ಇಬ್ಬರ ಮಧ್ಯೆ ಪ್ಯೂರ್ ಫ್ರೆಂಡ್ಶಿಪ್ ಇರುತ್ತೆ, ಸ್ನೇಹ ಸಂಬಂಧ ತುಂಬ ಪವಿತ್ರವಾಗಿರುತ್ತೆ. ಅದನ್ನು ನಾವು ಅನೈತಿಕವಾಗಿದ್ದಾರೆ ಅಂತ ಹೇಳೋಕ್ಕಾಗಲ್ಲ. ಇನ್ನು ಒಂದು ಗಂಡ, ಒಬ್ಬರ ಗಂಡ ಅವರೇ ಆಗಲಿ, ಅವರ ಒಂದು ಹೆಣ್ಣಿನ ಜೊತೆಯಲ್ಲಿ ಪ್ಯೂರ್ ಫ್ರೆಂಡ್ಶಿಪ್ಪು, ಮಾತಲ್ಲಿ ಅವ್ರು ಮೀಟ್ ಆಗ್ತಾರೆ, ಸ್ನೇಹ ಸಂಬಂಧದಲ್ಲಿರ್ತಾರೆ. ಅದನ್ನು ನಾವು ಅನುಮಾನಪಟ್ಟು ಅದನ್ನ ಅನೈತಿಕ ಅಂತ ಹೇಳೋಕ್ಕಾಗಲ್ಲ. ಸೊ ತೂಗಿ ಅಳೆದು ಪರಾಮರ್ಶಿಸಿ ಅದರ ಆಳವಾಗಿ ಹೋಗಿ ಏನು ಅಂತಂದು ನಿಧಾನವಾಗಿ ಕುತ್ಕೊಂಡು ಮಾತಾಡಿ ಬಗೆಹರಿಸ್ಕೋಬೇಕು ಅಂತ ನನ್ನ ಅಭಿಪ್ರಾಯ. ಎಸ್, ಇದೆಲ್ಲ ಆಗಿದೆ ಕೆಲವ್ರಿಗೆ. ಇಲ್ಲ, ಅನೈತಿಕವಾಗಿ ಇದ್ದಾರೆ, ನನ್ನ ಮತ್ತು ನನ್ನ ಗಂಡನ ಮಧ್ಯೆ ಮೂರನೇ ವ್ಯಕ್ತಿ ಬಂದಿದ್ದಾರೆ, ಅಂದರೆ ಒಂದು ಗಂಡ ಹೆಂಡತಿ ಮಧ್ಯೆ ಮೂರನೇ ವ್ಯಕ್ತಿ ಬಂದಿದ್ದಾರೆ, ಗಂಡನ ಲೈಫಲ್ಲೇ ಆಗಿರ್ಬೋದು ಅಥವಾ ಹೆಂಡತಿಯ ಲೈಫಲ್ಲೇ ಆಗಿರ್ಬೋದು, ಬೇರೆಯವರೊಬ್ಬರು ಬಂದಿದ್ದಾರೆ, ನನಗಾಗ ಖಾತ್ರಿ ಆಗಿದೆ ನನ್ನ ಗಂಡ ಅನೈತಿಕವಾಗಿ ನಡ್ಕೊಂಡಿದ್ದಾರೆ ಅಥವಾ ನನ್ನ ಹೆಂಡತಿ ಅನೈತಿಕವಾಗಿ ನಡ್ಕೊಳ್ತಾ ಇದ್ದಾರೆ ಅಂತ ಒಂದು ನಿಮಗೆ ಸಂಪೂರ್ಣ ಖಾತ್ರಿ ಆದಾಗ ಏನು ಮಾಡಬೇಕು, ಯಾವ ರೀತಿ ಈ ಒಂದು ವಿಚಾರವನ್ನು ಡೀಲ್ ಮಾಡಬೇಕು? ಖಂಡಿತವಾಗಿಯೂ ನಿಧಾನವಾಗಿ ಮಾತಾಡಬೇಕು. ಯಾವುದೇ ವಿಚಾರ ಆಗಲಿ ನಿಧಾನವಾಗಿ ನಾವು ಮಾತಾಡಲೇಬೇಕು. ಅತಿರೇಕವಾಗಿ ಮಾತಾಡಿ ಅನಾಹುತಕ್ಕೆ ದಾರಿ ಮಾಡಿಕೊಡ್ಬಾರ್ದು. ಯಾಕಂದರೆ ಇದು ಮದುವೆಯ ಸಂಬಂಧ, ಮದುವೆ ಅನ್ನುವಂಥ ಬಂಧನದಲ್ಲಿ ನಾವಿರ್ತೀವಿ. ಒಂದು ಗಂಡೇ ಆಗಲಿ ಒಂದು ಹೆಣ್ಣೆ ಆಗಲಿ, ಆ ಮದುವೆಯ ಸಂಬಂಧ ಅಷ್ಟು ಸುಲಭವಾಗಿ ಮುರ್ಕೊಳ್ಳೋಕ್ಕೆ ಯಾರಿಂದನೂ ಸಾಧ್ಯವಿಲ್ಲ. ಅದು ನಮ್ಮ ಒಂದು ದೇಶದಲ್ಲಿ, ನಮ್ಮ ಈ ಕರ್ನಾಟಕ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಮದುವೆ ಅನ್ನೋ ಒಂದು ಪವಿತ್ರವಾದ ಸಂಬಂಧಕ್ಕೆ ತುಂಬಾ ಅರ್ಥ ಇದೆ, ತುಂಬ ಪವಿತ್ರವಾದ ಬಂಧ ಅದು. ಎಸ್, ನಿಮಗೇನಾದರೂ ಖಾತ್ರಿ ಆದಾಗ ಕುತ್ಕೊಂಡು ಅವ್ರನ್ನೂ ಕುಂದಿಸ್ಕೊಂಡು ಏನು ಪ್ರಾಬ್ಲಮ್, ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ ಅಂತಂದು ಮಾತಾಡಬೇಕು. ನನ್ನಲ್ಲಿ ಏನು ಕಡಿಮೆ ಆಗಿದೆ, ಆ ರೀತಿ ನೀವು ಅಂಥವರ ಹಿಂದೆ ಹೋಗೋಕ್ಕೆ ನನ್ನಲ್ಲಿ ಏನು ಕಡಿಮೆ ಆಗಿದೆ, ಗಂಡನೇ ಆಗಿರ್ಬೋದು ಹೆಂಡತಿನೇ ಆಗಿರ್ಬೋದು, ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ ಅಂತ ಕೇಳಬೇಕು, ನಿಧಾನವಾಗಿ ಕೇಳಬೇಕು. ಇಂತಹ ಸಂದರ್ಭ ಬಂದಾಗ ತಾಳ್ಮೆ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ತಾಳ್ಮೆ ಬೇಕೇ ಬೇಕು. ಅರ್ಥ ಆಗುತ್ತೆ ನಾನು ಹೇಳೋದು, ಹೇಳ್ಬಿಡ್ಬೋದು ನೀವು ಮೇಡಮ್, ನೀವು ಹೇಳ್ತಾ ಇದ್ದೀರಾ, ಆದರೆ ಅದನ್ನು ಅನುಭವಿಸೋರಿಗೆ ಗೊತ್ತು ಆ ನೋವು ಎಂಥದ್ದು ಅಂತ ಎಷ್ಟೋ ಜನ ಪ್ರಶ್ನೆ ಮಾಡಬಹುದು, ಅಥವಾ ನಿಮ್ಮ ಮನಸ್ಸಲ್ಲಿ ಆ ಪ್ರಶ್ನೆ ಬರ್ತಾ ಇರ್ಬೋದು. I can understand. ಆದರೆ ತಾಳ್ಮೆ ತಂದುಕೊಳ್ಳೇಬೇಕು. ಅನುಭವಿಸೋರಿಗೆ ಆ ನೋವು ಗೊತ್ತಾಗುತ್ತೆ ಮೇಡಮ್, ಯಾಕಂದರೆ ಪೊಸೆಸಿವ್ನೆಸ್, ನನ್ನ ಗಂಡ ಅಥವಾ ನನ್ನ ಹೆಂಡತಿ ಅನ್ನುವಂಥ ಪೊಸೆಸಿವ್ನೆಸ್, ಆ ಪ್ರೀತಿ ಎಲ್ಲದಕ್ಕಿಂತ ದೊಡ್ಡದು ಅನ್ನೋ ಭಾವನೆ ಇದ್ದೇ ಇರುತ್ತೆ. ಆದರೂ ಕೂಡ ತಾಳ್ಮೆಯಿಂದ ನಾವು ಅದನ್ನ ನಿಭಾಯಿಸಬೇಕು. ಸಿಟ್ಟು, ಜಗಳ, ಆ ಮೋಸಕ್ಕೆ, ಎಸ್, ಅದನ್ನ ಮೋಸ ಅಂತಲೇ ಅಂತೀನಿ, ಬಟ್ ಸಿಟ್ಟಿನಿಂದ, ಕೋಪದಿಂದ, ಜಗಳದಿಂದ, ಕೂಗಾಟ, ಹಾರಾಟದಿಂದ ಯಾವ ಒಂದು ಸಮಸ್ಯೆಗೂ ಬಗ್ಗೆ ಒಂದು ಪರಿಹಾರ ಸಿಗಲ್ಲ, ಬಗೆಹರಿಯಲ್ಲ ಆ ಸಮಸ್ಯೆ. ಕುತ್ಕೊಂಡು ಮಾತಾಡಿ ಏನು ಪ್ರಾಬ್ಲಮ್ ಅಂತ ಕೇಳಬೇಕು. ಎಸ್, ಈ ರೀತಿ ಆಗಿದೆ ಅಂತ ನಿಮಗೆ ನಿಮ್ಮ ಪಾರ್ಟ್ನರ್ ಉತ್ತರ ಕೊಡ್ತಾರ, ಅದನ್ನ ನಾವು ತಿದ್ಕೋಬೇಕಾಗತ್ತೆ. ಹೆಂಡತಿನೇ ಆಗಲಿ ಗಂಡನೇ ಆಗಲಿ ತಿದ್ಕೋಬೇಕಾಗುತ್ತೆ. ಕೆಲವರು ಅಷ್ಟು ಸುಲಭವಾಗಿ ಒಪ್ಕೊಳ್ಳಲ್ಲ, ಅಂಥದ್ದೇನಿಲ್ಲ ಹಾಗೆ ಹೇಗೆ ಅಂತ ಹೇಳೋದು ಯಾರು ಅಷ್ಟು ಸುಲಭವಾಗಿ ಒಪ್ಕೊಳ್ಳಲ್ಲ. ನನ್ನ ಲೈಫಲ್ಲಿ ಇನ್ನೊಬ್ಬರು ಯಾರೋ ಬಂದಿದ್ದಾರೆ, ಅನೈತಿಕವಾಗಿ ನಾನು ನಡ್ಕೊಳ್ತಾ ಇದ್ದೀನಿ ಅಂತ ಯಾರೂ ಒಪ್ಕೊಳ್ಳಲ್ಲ. I can understand. ಒಪ್ಕೊಳ್ಳಲ್ವಾ, ಬಿಟ್ಟುಬಿಡಿ. ಕಾಲ ಅನ್ನೋದು ಎಲ್ಲದಕ್ಕೂ ಉತ್ತರ ಕೊಡುತ್ತೆ. ಏ ಅಂಥದ್ದೇನಿಲ್ಲ, ಎಸ್, ಒಬ್ಬ ಗಂಡನಿಗೆ ಆಗಲಿ ಒಬ್ಬ ಹೆಂಡತಿಗೆ ಖಾತ್ರಿ ಇರುತ್ತೆ ಆ ವ್ಯಕ್ತಿ ಅನೈತಿಕವಾಗಿ ನಡ್ಕೊಳ್ತಾ ಇದ್ದಾನೆ ಅಂತ. ಬಟ್ ನಿಮ್ಮ ಪಾರ್ಟ್ನರ್ ಅದನ್ನ ಒಪ್ಕೊಳ್ತಾ ಇಲ್ವಾ, ಏ ಅಂಥದ್ದೇನಿಲ್ಲ, ನಿನ್ನ ತಪ್ಪು ತಿಳುವಳಿಕೆ, ಯಾರ್ಯಾರೋ ಹೇಳಿದ ಮಾತು ಕೇಳಬೇಡ, ಅಂಥದ್ದೇನು ಇಲ್ಲ ಅಂತ ಅಂದಾಗ ಸುಮ್ಮನಾಗ್ಬಿಡಿ. ಅಲ್ಲಿ ಏನು ಕಾಣುತ್ತೆ ಅಂದರೆ, ಆ ವ್ಯಕ್ತಿ ನಿಮ್ಮ ಮುಂದೆ ಅಂಥದ್ದೇನು ಇಲ್ಲ ಅಂತ ಅಂದಾಗ ಸುಮ್ಮನೆ ಮೌನವಾಗಿರೋದು ತುಂಬ ಒಳ್ಳೆಯದು. ಅಲ್ಲಿ ಅದೇನನ್ಸುತ್ತೆ ಅಂದರೆ, ಅಲ್ಲಿ ಆ ಒಂದು ಸುಳ್ಳಿನ ಹಿಂದೆ ನಿಮ್ಮ ಮೇಲಿರುವಂತಹ ಭಯ ತೋರಿಸುತ್ತೆ. ಒಂದು ವೇಳೆ ಇದೆ ಅಂಥದ್ದಿದೆ ಅಂತ ಹೇಳಿದಾಗ ನನ್ನಲ್ಲಿ ಏನು ಕಡಿಮೆ ಆಗಿದೆ ಅಂತ ತಿಳ್ಕೊಂಡು ಯಾಕೆ ಆ ರೀತಿ ಮಾಡ್ತಾ ಇದ್ದೀರಾ, ನನ್ನಲ್ಲಿ ಏನಂಥದ್ದು ನೀವು ಒಂದು ನ್ಯೂನತೆ ಕಂಡ್ರಿ ಅಂಥವ್ರ ಹಿಂದೆ ಹೋಗೋಕ್ಕೆ ಅಂತ ತಿಳ್ಕೊಂಡು ಈ ರೀತಿ ಇನ್ನು ಮುಂದೆ ಮಾಡೋದು ಬೇಡ. ಯಾಕಂದರೆ ನಮ್ಮ ಫ್ಯಾಮಿಲಿ ಇದು, 4 ದಿನ ಬಂದು ಹೋಗೋರು ಶಾಶ್ವತ ಅಲ್ಲ. ನಮ್ಮ ಕುಟುಂಬ, ಈ ಒಂದು ಗಂಡ ಹೆಂಡತಿಯ ಸಂಬಂಧ, ನಮ್ಮ ಮಕ್ಕಳು, ನಮ್ಮ ಅತ್ತೆ ಮಾವ, ತಂದೆ ತಾಯಿ ಇವರೆಲ್ಲ ಮುಖ್ಯ. ಸಮಾಜದಲ್ಲಿ ಬೆಲೆಯನ್ನು ಕಳ್ಕೊಳ್ಳೋದು ಬೇಡ, ಫ್ಯಾಮಿಲಿಲಿ ಬೆಲೆಯನ್ನು ಕಳ್ಕೊಳ್ಳೋದು ಬೇಡ. ಇಲ್ಲಿಗೆ ಸ್ಟಾಪ್ ಮಾಡಿ, ನಮ್ಮಿಬ್ಬರ ಮಧ್ಯೆನೇ ಇಲ್ಲಿ ಈ ಮಾತುಕತೆ. ಇನ್ನು ಮುಂದೆ ಈ ಒಂದು ತಪ್ಪುಗಳನ್ನು ನೀವು ಮತ್ತೆ ಮರುಕಳಿಸೋದು ಬೇಡ ಅಂತ ನಿಧಾನವಾಗಿ ನಿಮ್ಮ ಸಂಗಾತಿಗೆ ಹೇಳಿ ಅವರನ್ನು ಸರಿದಾರಿಗೆ ತಂದುಕೊಳ್ಳುವಂತಹ ಪ್ರಯತ್ನ ಮಾಡಿ. ಯಾಕಂದರೆ ಎಷ್ಟೋ ವಿಚಾರಗಳು ಕುತ್ಕೊಂಡು ಮಾತಾಡಿ ಬಗೆಹರಿಸ್ಕೊಂಡು ಕಮ್ಯುನಿಕೇಷನ್ಗೆ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿದೆ, ಸಿಗುತ್ತೆ ಕೂಡ, ಸಿಕ್ಕಿದೆ ಕೂಡ ಎಷ್ಟೋ ಜನಗಳಿಗೆ. ಕುತ್ಕೊಂಡು ನಿಧಾನವಾಗಿ ಮಾತಾಡಿ ಪರಿಹಾರ ಕಂಡುಕೊಳ್ಳೋಕ್ಕೆ ತುಂಬಾ ಒಂದು ಗುಡ್ ರಿಸಲ್ಟ್ ಸಿಕ್ಕಿದೆ. ಅದನ್ನ ಬಿಟ್ಟು ಮಾತಾಡಿ, ಜೋರಾಗಿ ಮಾತಾಡಿ ಜಗಳ ಮಾಡ್ಕೊಳ್ಳೋದ್ರಿಂದ ಏನೂ ಪರಿಹಾರ ಸಿಗಲ್ಲ. ಇನ್ನು ಅವ್ರ ಮನಸ್ಸು ಕೆಟ್ಟು ಇನ್ನೂ ಕೆಟ್ಟ ಹಾದಿಗೆ ಹೋಗುವಂಥ ಚಾನ್ಸಸ್ ತುಂಬಾ ಇರುತ್ತೆ.
ಮ್ಯಾನ್ ಹ್ಯಾಂಡ್ಲಿಂಗ್ ಆಗೋದು, ಏನು ಅವಾಚ್ಯವಾಗಿ ಮಾತಾಡೋದು ಬೇಡ, ಯಾವುದು ಬೇಡ. ತೀರಾ ನಿಮ್ಮ ಕೈಲಿ ಏನೂ ಆಗಲಿಲ್ವಾ, ಮೌನ ಅಷ್ಟೇ. ಮೌನವಾಗಿದ್ಬಿಡಿ. ಆ ಮನುಷ್ಯ ಒಪ್ಕೊಳ್ಳಿಲ್ವಾ, ಅಂಥದ್ದೇನಿಲ್ಲ ಹಾಗೆ ಹೀಗೆ ಅಂತಂದು, ಹೆಂಡತಿನೇ ಆಗಲಿ ಗಂಡನೇ ಆಗಲಿ ಒಪ್ಕೊಳ್ಳಿಲ್ವಾ, ಮೌನವಾಗಿರೋದು ತುಂಬಾ ಒಳ್ಳೆಯದು. ಒಂದು ಹೇಳ್ತೀನಿ ಫ್ರೆಂಡ್ಸ್, ಗಂಡ ಹೆಂಡತಿ ಸಂಬಂಧ ಶಾಶ್ವತವಾದ ಸಂಬಂಧ. ಈ ಬರ್ತಾರಲ್ಲ ಮಧ್ಯ, ಅದ್ಯಾವುದು ಶಾಶ್ವತ ಅಲ್ಲ. ನಮ್ಮ ಕಡೆ ಒಂದು ಗಾದೆ ಹೇಳ್ತಾರೆ, ಇಟ್ಕೊಂಡೋಳು ಇರೋ ತನಕ, ಕಟ್ಕೊಂಡೋಳು ಕೊನೆ ತನಕ ಅಂತ. ಅಷ್ಟೇ, ಕಟ್ಕೊಂಡವರೇ ಕೊನೆ ತನಕ. ತಾಳ್ಮೆಯಿಂದ ಇರಬೇಕಷ್ಟೇ. ಕಾಲ ಅನ್ನೋದು ಎಲ್ಲದಕ್ಕೂ ಉತ್ತರ ಕೊಡುತ್ತೆ. ಕಾಲ ಅನ್ನೋದು ಬಂದಾಗ ಎಲ್ಲ ತಮ್ಮ ಪಾಡಿ ತಾವು ಹೊರಟು ಹೋಗ್ತಿರ್ತಾರೆ. ದಾರಿ ತಪ್ಪಿದವರು ಮತ್ತೆ ಸರಿದಾರಿಗೆ ಬಂದು ಮತ್ತೆ ಮನೆಗೆ ಬರಲೇಬೇಕು. ನನ್ನ ಗಂಡ ನನ್ನ ಮಕ್ಕಳು ಅಥವಾ ನನ್ನ ಹೆಂಡತಿ ನನ್ನ ಮಕ್ಕಳು ಅಂತ. ಬಟ್ ತಾಳ್ಮೆ, ನಾನು ಹೆಣ್ಮಕ್ಳಿಗೂ ಹೇಳ್ತಾ ಇದ್ದೀನಿ, ಗಂಡು ಮಕ್ಳಿಗೂ ಹೇಳ್ತಾ ಇದ್ದೀನಿ, ಇಬ್ರಿಗೂ ಹೇಳ್ತಾ ಇದ್ರು ಈ ಮಾತು. ತಾಳ್ಮೆ ತಂದ್ಕೊಂಡು ಕಾಲ ಆ ದೇವರ ಪಾದಕ್ಕೆ ಎಲ್ಲ ಬಿಟ್ಬಿಡಿ. ಹೌದಲ್ವಾ? ದೇವರೊಬ್ಬ ಇದ್ದಾನೆ. ಒಂದು ಮಾತು ಹೇಳ, ಕರ್ಮ ಅನ್ನೋದು ಯಾರನ್ನೂ ಬಿಡಲ್ಲ. ಕರ್ಮ ಅನ್ನೋದು ಇರುತ್ತೆ. ಒಂದು ವೇಳೆ ಮನುಷ್ಯ ತಾನು ಸುಮ್ಮನಾದರೂ ಕೂಡ, ಈಗ ನೋವು ಅನುಭವಿಸಿರ್ತೀವಿ, ಆ ನೋವಿಗೆ ತುಂಬ ಕಣ್ಣೀರು ಹಾಕಿರ್ತೀವಿ, ತುಂಬ ನೋವು ಅನುಭವಿಸಿರ್ತೀವಿ. ಹೋಗ್ತಾ ಹೋಗ್ತಾ ಆ ನೋವು ಕಡಿಮೆ ಆಗ್ತಾ ಹೋಗುತ್ತೆ. ಕಾಲ ಅನ್ನೋದು ಎಲ್ಲ ನೋವಿಗೂ ಕಡಿಮೆ ಮಾಡುವಂತಹ ಕೆಪಾಸಿಟಿ, ಮರೆಸುವಂಥ ಕೆಪಾಸಿಟಿ ಕಾಲ ಅನ್ನೋದಕ್ಕೆ ಇರುತ್ತೆ. ಅದು ನಾವು ಮರೆತರೂ ಕೂಡ ಕರ್ಮ, ಕಾಲ, ವಿಧಿ, ಆ ದೇವರು ಅನ್ನೋದು ಮರೆಯಲ್ಲ. ನಾವೇನು ಮಾತಾಡದೇ ಇದ್ರೂ, ನಾವು ಹೋಗ್ಲಿ ಬಿಡು ಅಂತ ನಾವು ಕ್ಷಮಿಸಿದ್ರು, ಕಾಲ, ಕರ್ಮ, ಆ ದೈವ ಅನ್ನೋದು ಮರೆಯಲ್ಲ. ಕರ್ಮ ರಿಟರ್ನ್ಸ್. ಅವ್ರು ಮಾಡಿದ ತಪ್ಪಿಗೆ ಅವ್ರ ಶಿಕ್ಷೆ ಅನುಭವಿಸೇ ಅನುಭವಿಸ್ತಾರೆ. ದೇವ್ರು ಕೊಡೋ ಕಾಣದ ಪೆಟ್ಟು ದೊಡ್ಡದು ಮನುಷ್ಯ ಕೊಡೋ ಪೆಟ್ಟಿಗಿಂತಲೂ. ದೇವ್ರ ಪಾದಕ್ಕೆ ಬಿಟ್ಟು, ದೇವ್ರು ನೀನು ನೋಡ್ಕೊ ಅಂತಂದು ಮೌನವಾಗಿದ್ಬಿಡಿ ಅಷ್ಟೆ. ಇದು ನನ್ನ ಅನಿಸಿಕೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರೆದು ಕಳಿಸಿ. ನಾನು ಹೇಳಿದ ಮಾತು ಕರೆಕ್ಟಾ ಅಥವಾ ನಿಮ್ಮ ಅನಿಸಿಕೆಗಳನ್ನು ನೀವು ಧಾರಾಳವಾಗಿ ಕಾಮೆಂಟಲ್ಲಿ ಬಂದು ಬರ್ದು ಕಳಿಸಿ ಅಂತ ಹೇಳ್ತಾ, ಇವತ್ತಿನ ಈ ಒಂದು ಕ್ಲಿಷ್ಟಕರವಾದ ವಿಚಾರದ ಬಗ್ಗೆ ನಿಮ್ಮ ಜೊತೆ ಮಾತಾಡಿದೆ. ನಿಮಗೆ ಹೇಗನ್ನಿಸ್ತು ಅಂತ ಬಂದು ಬರ್ದು ಕಳಿಸಿ ಕಾಮೆಂಟ್ ಸೆಕ್ಷನಲ್ಲಿ. ಈ ರೀತಿ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರ ಸಂಸಾರ, ಎಲ್ಲ ಕುಟುಂಬ ಎಲ್ಲರೂ ಸುಖವಾಗಿ ನೆಮ್ಮದಿಯಿಂದ ಚೆನ್ನಾಗಿರಬೇಕು ಅಂತ ಆ ದೇವರಲ್ಲಿ ಬೇಡ್ಕೋತಾ ಇದ್ದೀನಿ. ಫಸ್ಟು ಫ್ಯಾಮಿಲಿ, ನೆಕ್ಸ್ಟ್ ಬೇರೆ ಎಲ್ಲರೂ ಅಂತ ಹೇಳ್ತಾ, ನಿಮ್ಮನ್ನು ನೀವು ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿಯನ್ನು ನೀವು ಚೆನ್ನಾಗಿ ನೋಡ್ಕೊಳ್ಳಿ. ಸರ್ವೇ ಜನಾಃ ಸುಖಿನೋ ಭವಂತು. ನಮಸ್ಕಾರ.